ಇವತ್ತು ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ಕಲಬುರಗಿ ವತಿಯಿಂದ ಏನು ಬೃಹತ್ ಪ್ರಮಾಣದ ಒಂದು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸರ್ಕಾರದ ದಲಿತರ ಮೇಲೆ ನೀತಿ ಖಂಡಿಸಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ನಿಮ್ಮ ತಮಗೆಲ್ಲ ಗೊತ್ತಿರುವ ಹಾಗೆ ಈ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ದಲಿತರ ಮೇಲೆ ದಿನನಿತ್ಯ ಹೊರ ಇದು ದಿನನಿತ್ಯ ದೌರ್ಜನ್ಯಗಳಾಗುತ್ತವಾದರೆ ಸ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ದಲಿತರ ಮೇಲೆ ದಲಿತರಿಗೆ ರಕ್ಷಣೆ ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿ ಅಂತ ಹೇಳ್ಬೋದು. ಈಗ ಅದೇ ಥರ ಈ ನಮ್ಮ ಕರ್ನಾಟಕದಲ್ಲಿ ಪ್ರತಿದಿನ ಪ್ರತಿದಿನ ಒಂದು ಮಿನಿಮಮ್ ಒಂದು ಆರು ಪ್ರಕರಣಗಳು ಇವತ್ತಿನ ದಿನ ದಾಖಲೆಗಳಾಗ್ತಾವೆ. ದಲಿತರ ಮೇಲೆ ದೌರ್ಜನ್ಯ ಆಗಿರ್ಬೋದು ಮತ್ತು ಅಟ್ರಾಸಿಟಿ ಕೇಸ್ ಇವೆಲ್ಲ ಕಲ್ತು ದಿನ ಪ್ರತಿದಿನ ಒಂದು ಆರು ಕಂಪ್ಲೇಂಟ್ ಇವತ್ತಿನ ದಿನ ದಲಿತರ ಮೇಲೆ ಆಗ್ತದ. ಕೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಈ ರಾಜ್ಯದಲ್ಲಿ ಪ್ರಥಮವಾಗಿ ಬೆಂಗಳೂರು ಮತ್ತು ಪ್ರಥಮ ಸ್ಥಾನದಲ್ಲಿದೆ ಪ್ರಕರಣಗಳು ದಾಖಲಿಸುವಲ್ಲಿ. ಮತ್ತು ಸೆಕೆಂಡ್ ನಮ್ಮ ಗೃಹ ಮಂತ್ರಿ ಆಗಿರುವಂಥ ಪರಮೇಶ್ವರ್ ಅವರ ಒಂದು ಸೆಕೆಂಡ್ ಸ್ಥಾನದಲ್ಲಿದ್ದರೂ ಕೂಡ, ಅದೇ ಜಿಲ್ಲಾದವರು ಗೃಹ ಮಂತ್ರಿ ಆಗಿದ್ದರೂ ಕೂಡ ಅಲ್ಲಿ ದಲಿತರಿಗೆ ನ್ಯಾಯ ಇಲ್ಲ ಅಂತಂದು ನಾನು ಈ ವೇದಿಕೆಯ ಮುಖಾಂತರ ಹೇಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಮೊನ್ನೆ ಉತ್ತರ ಪ್ರದೇಶದಲ್ಲಿ ಮೇರಠ ಗ್ರಾಮದಲ್ಲಿ ಏನೋ ದಲಿತ ಮೇ ಹೆಣ್ಮಗಳ ಮೇಲೆ ದೌರ್ಜನ್ಯ ಮಾಡುವ ಸಲುವಾಗಿ ಮಾಡ್ತಾಯಿದ್ರು ರಾಠೋಡ್ ಸಮುದಾಯದವರು. ಆ ಒಂದು ಹೆಣ್ಮಗಳಿಗೆ ಬ ಬಚಾಯಿಸುವ ಸಲುವಾಗಿ ತಾಯಿಯನ್ನು ರಕ್ಷಣೆ ಮಾಡ್ಕೋತಾಳೆ. ಆವಾಗ ಕೂಡ ಆ ತಾಯಿಯನ್ನು ಕುತ್ತಿಗೆ ಕಟ್ ಮಾಡಿ ಆ ಹುಡುಗಿಗೆ ಅಪಹರಣ ಮಾಡಿ ಒಯ್ದಿರುವಂಥ ಘಟನೆ ಉತ್ತರ ಪ್ರದೇಶದಲ್ಲಾಗಿರ್ತದೆ. ಆ ಒಂದು ನೊಂದ ಕುಟುಂಬಕ್ಕೆ ನಮ್ಮ ಭೀಮ್ ಆರ್ಮಿ ಸಂಘಟನೆ ಸಂಸ್ಥಾಪಕರಾಗಿರುವಂಥ ಚಂದ್ರಶೇಖರ್ ಆಜಾದ್ ಬಾಯಿ ಅವರು ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕಂತ ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರೆ ಆ ಅಲ್ಲಿನ ರಾಜ್ಯ ಸರ್ಕಾರ ಆ ಹೋರಾಟಕ್ಕೆ ಕಡಿವಾಣ ಹಾಕಿ ಇದು ಈ ನೊಂದ ಕುಟುಂಬಕ್ಕೆ ನ್ಯಾಯ ವಿಫಲ ನ್ಯಾಯ ಕೊಡುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗುತ್ತೆ ಅಂತ ಹೇಳ್ಬೋದು. ಅದೇ ಥರ ಈ ದೇಶದಲ್ಲಿ ನಮಗೆ ಸ್ವತಂತ್ರ ಬಂದು ಎಪ್ಪತ್ತು ವರ್ಷಗಳಾಗಿದ್ದರೂ ಕೂಡ ದಲಿತರು ಇನ್ನೂ ಕೂಡ ಅಸ್ಪೃಶ್ಯ ಆಚರಣೆ ಇದೆ. ದಲಿತ ದಲಿತರ ಮೇಲೆ ರಕ್ಷಣೆ ಇಲ್ಲ, ದಲಿತರ ಮೇಲೆ ದೌರ್ಜನ್ಯ ಆಗ್ತವೆ. ಈ ನಮ್ಮ ನಮ್ಮನ್ನು ಆಳುತ್ತಿರುವಂಥ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಏನು ಮಾಡ್ತಾ ಇದ್ದೇವೆ ಅನ್ನೋದು ನಾವು ಇವತ್ತು ದಲಿತ ಸಮುದಾಯ ಪ್ರಕಾರ ಮತ್ತು ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಮಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದೇ ಥರ ಮುಂದೆ ನೀವು ದಲಿತರಿಗೆ ರಕ್ಷಣೆ ಕೊಡಲು ವಿಫಲವಾದರೆ ಮುಂದಿನ ಬರೋ ಚುನಾವಣೆಯಲ್ಲಿ ನಾವು ಭೀಮ್ ಆರ್ಮಿ ಸಂಘಟನೆ ವತಿಯಾಗಿ ಮತ್ತು ದಲಿತ ಸಮುದಾಯ ವತಿಯಿಂದ ನಿಮಗೆ ಪಾಠ ಕಲಿಸ್ತೀವಿ ಅಂತ ಹೇಳುತ್ತಾ, ಮುಂದಿನ ದಿನಗಳಲ್ಲಿ ದಲಿತರ ರಕ್ಷಣೆ ವಿಫಲವಾದಲ್ಲಿ ನಾವು ಚುನಾವಣೆ ಬಹಿಷ್ಕಾರ ಹಾಕಿ ನಿಮಗೆ ಓಟ್ ಹಾಕೋದು ನಮ್ಮ ಗಲ್ಲಿಗೆ ಬಂದರೆ ನಿಮಗೆ ರಿಟರ್ನ್ ನೀವು ಕಳಿಸ್ತೀವಿ ಅಂತ ಹೇಳುತ್ತಾ ಈ ವೇದಿಕೆ ಮುಖಾಂತರ ತಮಗೆಲ್ಲ ವಿನಂತಿಸ್ಕೊಳ್ತೀನಿ. ಜೈ ಭೀಮ್.
ನಿಮ್ಮ ಹೆಸರು?
ಸೂರ್ಯಕಾಂತ್ ಜರ್ಗ, ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್ ಹೇಳ್ತಾ, ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಇಡೀ ಇಂಟರ್ನ್ಯಾಷನಲ್ನಲ್ಲಿ ನಮ್ಮ ನಾಯಕರಾದ ಚಂದ್ರಶೇಖರ್ ಆಜಾದ್ ರಾವಣ್ ಅವ್ರದ್ದು ಈ ಭಾರತ ದೇಶದಲ್ಲಿ Indian S C S T O B C Muslim ಸಮುದಾಯ ಲೀಡರ್ ಯಾರು ಇದ್ದಾರೆ ಅಂತಂದ್ರೆ ನಮ್ಮ ಚಂದ್ರಶೇಖರ್ ಆಜಾದ್ ರಾವಣವ್ರು ಅಂತಂದು ಟೈಮ್ ಟೆನ್ನಲ್ಲಿ ಅಮೆರಿಕಾ ಒಂದು ಪತ್ರಕಾರ ಅವ್ರಿಗೆ ಉಗಮಿಸ್ತಾ ಇದ್ದಾರೆ. ಅದೇ ರೀತಿಲಿಂದು ನಾವು ಇವು ಯಾವುದೇ ಥರ ಯಾವ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಇರಲಿ, ಯಾವ ಸರ್ಕಾರ ಇದ್ದರೂ ಕೂಡ ಇಂಥವು ನಾವು ಘಟನೆಗಳು ಸಹಿಸಲ್ಲೆವು. ಯಾಕಂದ್ರೆ ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಉಗಮನ ಆಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ, ಗಲ್ಲಿಯಲ್ಲಿ, ದಿಲ್ಲಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಅಣ್ಣವ್ರ ಸಂಸದ ಚಂದ್ರಶೇಖರ್ ಆಜಾದ್ ರಾವಣವರು ಕೂಡ ಪಾರ್ಲಿಮೆಂಟ್ದಲ್ಲಿ ಹೋರಾಟ ಮಾಡ್ತಾರೆ. ನಮ್ಮ ರಕ್ತದಲ್ಲಿ ಹೋರಾಟ ಇದೆ. ನಾವು ಹೋರಾಟ ಇವಾಗಲೂ ಇಲ್ಲ, ಯಾವಾಗ ನಾವು ಹೋರಾಟಕ್ಕೆ ಸಿದ್ಧ ಇರ್ತೀವಿ. ಯಾವ ಒಂದು ಹಿಂದಿನಲ್ಲಿ ಕಾವತ್ತಿದೆ, ಜೋ ಚೀಸ್ ಮಂಗನೆ ಸೆ ನಹೀ ಮಿಲ್ತಾ वो छीनने में बहुत मजा.
ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ದಲಿತರ ಮೇಲೆ ದಿನನಿತ್ಯ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ಮುಂದಿಟ್ಕೊಂಡು ಹಾಗೂ ಎಸ್ ಟಿ ಪಿ ಯೋಜನೆಯ ಕರ್ನಾಟಕದ ಅನುದಾನವನ್ನು ಸರಿಯಾಗಿ ದಲಿತ ಸಮುದಾಯಕ್ಕೆ ಮುಟ್ಟಲಾರದ ಒಂದು ವಿಷಯವನ್ನಿಟ್ಟುಕೊಂಡು ಇವತ್ತಿನ ದಿವಸ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿಯೂ ಮತ್ತು ಗಲ್ಲಿ ಗಲ್ಲಿಗಳಲ್ಲೂ ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಅದನ್ನು ಖಂಡಿಸಿ ಇವತ್ತಿನ ದಿವಸ ಭೀಮ್ ಆರ್ಮಿಯ ಆ, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಆ, ಸಂಘಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ಈ ಸಂಘಟನೆ ಯಶಸ್ವಿಯಾಗಿದೆ. ಮುಂದಿನ ದಿನಮಾನಗಳಲ್ಲಿ ದಲಿತರಿಗೆ ಒಳ್ಳೆಯ ನ್ಯಾಯವನ್ನು ಒದಗಿಸಲೇನೆಂದರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತಂದು ಈ ಮುಖಾಂತರ ತಿಳಿಸಕ್ಕೆ ನನ್ನ ಹೆಸರು ರವೀಂದ್ರ ಧಾನ್ಯವರು ತಂದು, ಆ, ಭೀಮ್ ಆರ್ಮಿಯ ತಾಲೂಕು ಅಧ್ಯಕ್ಷರು, ಅಫ್ಜಲ್ಪುರ್.
ನಿಮ್ಮ ಹೆಸರು? ಓಕೆ.
ದಲಿತ ದಲಿತರ ಹಣ ದುರ್ಬಳಕೆ ಮಾಡಿದಂತ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ದಲಿತರಿಗೆ ರಕ್ಷಣೆ ಕೊಡದ ಕೇಂದ್ರ ಸರ್ಕಾರ ಕೇಳಿ ಧಿಕ್ಕಾರ. ದಲಿತರಿಗೆ ರಕ್ಷಣೆ ಕೊಡದ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಬೆಕ್ಕೇ ಬೇಕು, ಬೆಕ್ಕೇ ಬೇಕು. ಜಿಂದಾಬಾದ್, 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 ಜಿಂದಾಬಾದ್. ಬೇಕೇ ಬೇಕು. चंद्रशेखर भाई आगे बढ़ो, चंद्रशेखर भाई आगे बढ़ो, विनय रतन सिंह भाई आगे बढ़ो, विनय रतन सिंह भाई आगे बढ़ो. यशपाल.